ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರಿಗೆ ನಮಸ್ತೆ. ಈಗ ಎಲ್ಲೆಡೆ ಕೂಡ ಕರ್ನಾಟಕದ ಕ್ರಶ್ ಅಂತಾನೆ ಹೇಳಿ ತುಂಬಾ ಒಂದು ಹುಡುಗಿ ವೈರಲ್ ಆಗ್ತಾ ಇದ್ದಾರೆ. ಇವರ ತಮ್ಮ ಹಾಡುಗಾರಿಕೆ ಮೂಲಕ ತುಂಬಾ ಫೇಮಸ್ ಆಗ್ತಾ ಇದ್ದಾರೆ ಕೂಡ ಹೌದು. ಪ್ರತಿಯೊಬ್ಬರೂ ಕೂಡ ಇವರನ್ನು ಸರಿಗಮಪಾಗೆ ಹೋಗಬೇಕು ಅಂತ ಹೇಳಿ ಎಲ್ಲರೂ ಸಹ ಹೇಳ್ತಾ ಇದ್ದಾರೆ. ಇವರ ಹಾಡುಗಾರಿಕೆ ಅಷ್ಟೊಂದು ಚೆನ್ನಾಗಿತ್ತ? ನೀವು ಆಲ್ರೆಡಿ ಇವರ ವಿಡಿಯೋವನ್ನು ನೋಡಿದ್ದೇ ಆಗಲಿ, ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಹುಡುಗಿ ಒಂದು ಹಾಡನ್ನು ಹೇಳ್ತಾರೆ. ಆ ಹಾಡು ಎಷ್ಟರ ಮಟ್ಟಿಗೆ ವೈರಲ್ ಆಗ್ತಾ ಇದೆ ಅಂದರೆ, ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಒಂದು ವಿಡಿಯೋ ತೆಗೆದರೆ ಸಾಕು, ತುಂಬಾ ಟ್ರೆಂಡಿಂಗ್ನಲ್ಲಿ ಇರುವಂತಹ ವಿಡಿಯೋ ಏನಿದೆ ಅದು ಇವರದ್ದೇ ಆಗಿದ್ದಾರೆ. ಕಾಣದ ಮೋಡದಂತೆ ಅನ್ನುವಂತಹ ಒಂದು ಸಾಂಗ್ ಏನಿದೆ ಅದನ್ನು ಇವರು ಇವರಿಗೆ ತಿಳಿದಿರುವ ರೀತಿಯಲ್ಲಿ ಇವರು ಹಾಡ್ತಾ ಹೋಗ್ತಾರೆ. ಅದು ಒಂದು ಸ್ವಲ್ಪ ನೋಡುವಂತಹ ಜನರಿಗೆ ಮೊದಮೊದಲು ಏನನ್ಸುತ್ತೆ ಅಂದರೆ ಹಾಸ್ಯದ ರೀತಿಯಾಗಿ ತೆಗೆದುಕೊಳ್ತಾರೆ. ಆದರೆ ಈ ಹಾಡನ್ನು ಪದೇ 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 ಕೇಳ್ತಾ ಕೇಳ್ತಾ ಒರಿಜಿನಲ್ ಹಾಡು ಏನಿದೆ ಅದನ್ನೇ ಮರೆಸುವಷ್ಟು ಅಷ್ಟೊಂದು ಚೆನ್ನಾಗಿ ಇವರ ಮಾತಿನಲ್ಲಿ ಮೂಡಿ ಬಂದಿದೆ ಅಂತ ಹೇಳಿ ಇವರ ಅಭಿಮಾನಿಗಳಿಗೆ ಖುಷಿ ತಂದುಕೊಟ್ಟಿದೆ. ಯಾಕೆಂದರೆ ಇದ್ದಕ್ಕಿದ್ದಂತೆ ಇವರ ಅಭಿಮಾನಿಗಳು ಹುಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸರಿಗಮಪಾಗೆ ಒಂದು ಟೈಮ್ ಇವರು ಸೆಲೆಕ್ಟ್ ಆಗದೇ ಇದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ಸಲ ಇವರು ಬಂದು ಸರಿಗಮಪಾಗೆ ಹಾಡಬೇಕು ಅಂತ ಹೇಳಿ ಎಲ್ಲರೂ ಸಹ ವೆಯ್ಟ್ ಮಾಡ್ತಾ ಇದ್ದಾರೆ, ಕಾತುರದಿಂದನೂ ಕೂಡ ಕಾಯ್ತಾ ಇದ್ದಾರೆ. ನಿಜಕ್ಕೂ ಕೂಡ ಎಲ್ಲೆಡೆ ಒಂದೇ ದಿನಕ್ಕೆ ಇಡೀ ಕರ್ನಾಟಕದಾದ್ಯಂತ ತುಂಬಾ ಫೇಮಸ್ ಕೂಡ ಆಗಿಬಿಟ್ಟಿದ್ದಾರೆ. ಈಗ ಕರ್ನಾಟಕದ ಕ್ರಶ್ ಅಂತಾನೂ ಕೂಡ ಹೇಳ್ತಾ ಇದ್ದಾರೆ. ನಿಮಗೇನಾದರೂ ವಿಡಿಯೋ ಮತ್ತು ಮಾಹಿತಿ ಇಷ್ಟ ಆದರೆ ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಹೊಸ ಹೊಸವಾದಂತಹ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೋಸ್ಕರ ಬರ್ತಾನೆ ಇರುತ್ತೆ. Thank you.